ಗಂಗಾವತಿ ನಗರದ ಜಯನಗರದ ಸಮೀಪದಲ್ಲಿರುವ ಮಹಾನ್ ಕಿಡ್ಸ್ ಶಾಲೆಯಲ್ಲಿ ಕಿಡ್ಸ್ ಟಾಕ್ ಎಂಬ ವಿಶೇಷ ಕಾರ್ಯಕ್ರಮವನ್ನು ಕಳೆದ ಶನಿವಾರದಿಂದ ಪ್ರತಿ ಶನಿವಾರ ಆಯೋಜಿಸಲಾಯಿತು. ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಸಂಸ್ಥೆಯ ಅಧ್ಯಕ್ಷ ನೇತ್ರಾಜಿ ಗುರುವಿನ್ ಮಠ್ ಮಾತನಾಡಿ, ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಮಾತನಾಡುವುದು ಸ್ವಾಭಾವಿಕ, ಆದರೆ ಅಂತಹ ವಿದ್ಯಾರ್ಥಿಗಳಿಗೆ ಒಂದು ಅತ್ಯುತ್ತಮವಾದ ವೇದಿಕೆಯನ್ನು ಕಲ್ಪಿಸುವುದರ ಮೂಲಕ ಹಲವು ವೈವಿಧ್ಯಮಯ ವಿಷಯಗಳ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಪಾಲಕರ ಹಾಗೂ ಶಿಕ್ಷಕರ ಮುಂದೆ ವ್ಯಕ್ತಪಡಿಸುವ ಉದ್ದೇಶ ಈ ಕಾರ್ಯಕ್ರಮ ಹೊಂದಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಪರಿಣಾಮಕಾರಿಯಾದ ಭಾಷಣ ಕಲೆ, ಅತ್ಯುತ್ತಮವಾದ ನಾಯಕತ್ವ ಸೇರಿದಂತೆ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗಿದೆ. ಬಾಲ್ಯದಿಂದಲೇ ವಿದ್ಯಾರ್ಥಿಗಳಿಗೆ ಮಾತನಾಡುವ ಚಾತುರತೆ ಬೆಳೆಸುವ ಜೊತೆಗೆ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ನಿರ್ಭಯವಾಗಿ ಮಾತನಾಡುವ ವಿಶಿಷ್ಟ ಕಲೆಯನ್ನು ಕಲಿಸಲಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ವಿದ್ಯಾರ್ಥಿಗಳ ಪಾಲಕರು ಉಪಸ್ಥಿತರಿದ್ದರು. ವರದಿ ಶರಣಪ್ಪ, ಗಂಗಾವತಿ.
ಮಹಾನ್ ಶಾಲೆಯ ಮಕ್ಕಳಿಗೆ ತುಂಬಾ ಸಂತಸದ ದಿನ. ಕಾರಣ ಏನಂತ ಹೇಳಿದ್ರೆ, ಕಳೆದ ಶನಿವಾರದಿಂದ ಇದು ಎರಡನೇ ವಾರ ಮಕ್ಕಳಿಗೆ ಇಲ್ಲಿ ಮಹಾನ್ ಕಿಡ್ ಟಾಕ್ಸ್ ಅನ್ನುವ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಇದು ತಮ್ಗೆಲ್ರಿಗೂ ಗೊತ್ತಿರುವಂತ ಪ್ಲಾಟ್ಫಾರ್ಮ್ಗಳು, ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ಗಳಾಗಿರುವಂತ ಟೆಡ್ ಎಕ್ಸ್ ಅಥವಾ ಟೆಡ್ ಟಾಕ್, ಈ ತರಾನೇ the miniature of that ಈ ತರ ಒಂದು ಪ್ಲಾಟ್ಫಾರ್ಮ್ ಅನ್ನ ಇಲ್ಲಿ ಕ್ರಿಯೇಟ್ ಮಾಡಿಕೊಟ್ಟಿದ್ದೀವಿ. ಪ್ರತಿ ಶನಿವಾರ ಇಪ್ಪತ್ತು ಮಕ್ಕಳು ಹೊಸ ಹೊಸ ವಿಷಯಗಳೊಂದಿಗೆ ಈ ವೇದಿಕೆ ಮೇಲೆ ಬಂದು ಅವರು ತಮ್ಮ ವಿಷಯಗಳನ್ನ ಎಲ್ಲ ಮಕ್ಕಳು ಮತ್ತು ಪಾಲಕರ ಮುಂದ್ಗಡೆ ಮಕ್ಕಳು ಮಾತಾಡ್ತಾರೆ. ಸಹಜವಾಗಿ ಮಕ್ಕಳು ಮಾತಾಡುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು, ಆದ್ರೆ ಸ್ಟೇಜ್ ಮೇಲೆ ಬಂದು ಮಾತಾಡುವಂತ ಈ ಕಾರ್ಯಕ್ರಮ ಆ, ಭಾರತದಲ್ಲೇ ಮೊಟ್ಟ ಮೊದಲನೇ ಕಾರ್ಯಕ್ರಮ ಅಂತ ಹೇಳ್ಬೋದು. ಇಡೀ ಭಾರತದಲ್ಲೇ ಇದು ಮೊದಲನೇ ಕಾರ್ಯಕ್ರಮ, ಮೊದಲನೇ ಪ್ರಯೋಗ. ಶಾಲೆಯಲ್ಲಿ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿ ಸೊ ಇಂಟರ್ನ್ಯಾಷನಲ್ ವರ್ಗೂ ಮಕ್ಕಳು ಆಸ್ ಎ ಪಬ್ಲಿಕ್ ಸ್ಪೀಕರ್ ಮುಂದೆ ಆಗ್ಬೇಕು, ಯಾವ ರೀತಿ ಮಕ್ಕಳು ಮಾತಾಡ್ಬೇಕು, ಅವರ ಶೈಲಿ ಹೇಗಿರ್ಬೇಕು ಅನ್ನೋದು ಎಲ್ಲ ಕೂಡ ಇದರಲ್ಲಿ ತಿಳಿಸಲಾಗ್ತದೆ. ಮಕ್ಕಳು ತುಂಬಾ ಚೆನ್ನಾಗಿ ವಿಷಯಗಳನ್ನ ಇವತ್ತು ಎಲ್ಲ ಪಾಲಕರ ಮುಂದೆ ಮತ್ತು ಮಕ್ಕಳ ಮುಂದೆ ಮಾತಾಡಿದ್ದಾರೆ. ಆ, ತುಂಬಾ ಹೆಮ್ಮೆ ವಿಷಯ ಏನಂತ ಹೇಳಿದ್ರೆ, ಭಾರತದಲ್ಲಿ ಎಲ್ಲೂ ಕೂಡ ಈ ತರ ಪ್ರಯೋಗ ಇಲ್ಲ. ಮಹಾನ್ ಕಿಡ್ ಶಾಲೆ ಆ ನಿಟ್ಟಿನಲ್ಲಿ ಪ್ರಯೋಗ ಮಾಡಿದ ಮಾಡ್ತಾ ಇದೆ. ಮಹಾನ್ ಕಿಡ್ ಶಾಲೆ ಯಾವಾಗ್ಲೂ ಏನಂತ ಹೇಳಿದ್ರೆ ಮಕ್ಕಳ ಡೆವಲಪ್ಮೆಂಟ್ಗೋಸ್ಕರ ಬೇರೆ ಬೇರೆ ಮಕ್ಕಳನ್ನ ತೊಡಗಿಸ್ತಾ ಇರ್ತೀವಿ. ಮುಂದೆ ಒಂದಿಲ್ಲ ಒಂದು ದಿನ ಡೆಫಿನೆಟ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ತುಂಬಾ ಚೆನ್ನಾಗಿ ಮಕ್ಕಳೆಲ್ಲರೂ ಮಾತಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಇವನ್ ಸೈನ್ಸ್ ಕಾನ್ಸೆಪ್ಟ್ ಅನ್ನ ಸತಿ ಮಾಡ್ತಾ ಇದಾರೆ ಅಂದ್ರೆ ಐದನೇ ಕ್ಲಾಸ್ ಆಗ್ಲಿ, ಇವೆಲ್ಲ ಮಕ್ಕಳ ಕಲಿಕೆಗೆ ತುಂಬಾ ಪಾಲಕರು ಕೂಡ ಈ ಸಮಯದಲ್ಲಿ ಆಗಮಿಸಿ ಈ ಮಕ್ಕಳನ್ನೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ, ಅದೇ ರೀತಿಯಾಗಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಮಕ್ಕಳನ್ನ ಪ್ರತಿ ಹಂತದಲ್ಲೂ ಕೂಡ ಶಿಕ್ಷಣ ನೀ ದೊರಕಿಸಿಕೊಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ನ್ಯಾಷನಲ್ ಲೆವೆಲ್ ರ್ಯಾಂಕ್ಗಳನ್ನ ಪಡೆದಿದ್ದಾರೆ. ನ್ಯಾಷನಲ್ ಅದರಲ್ಲಿ ಹದಿನಾರನೇ ರ್ಯಾಂಕ್, ಇಪ್ಪತ್ತನೇ ರ್ಯಾಂಕ್ ತೆಗೆಯುವಂಥದ್ದು ಕ್ಷೇತ್ರಗಳಲ್ಲೂ ಕೂಡ ಮಕ್ಕಳು ಮುನ್ನೂರು ಮಕ್ಕಳಿಗೆ ಸಪೋರ್ಟ್ ಮಾಡಿದಾಗ ನೀವೆಲ್ಲರೂ ಬಂದು ಅವ್ರಿಗೆ, ಹಾಗಾಗಿ ಬೆಳಗ್ಗೆ ಎಂಟು ಗಂಟೆಗೆ ನಾನು ಗುಡಿಗೆ ಹೋಗ್ಬೇಕ್ರಿ ಅದೆಲ್ಲ ಹೇಳ್ತಾ ಇದ್ರು. ಆದ್ರೆ ಈ ಕಾರ್ಯಕ್ರಮ ನೋಡಿದ್ಮೇಲೆ ಅವ್ರು ಹೇಳ್ತಾ ಇದ್ದಾರೆ, ನಾವು ಎಂತ ಕಾರ್ಯಕ್ರಮ ಮಿಸ್ ಮಾಡ್ಕೊಳ್ತಿದ್ವಿ ಅಂತ. ಸೊ ಮತ್ತೊಮ್ಮೆ ಎಲ್ಲ ಪಾಲಕರಿಗೂ, ಶಿಕ್ಷಕರಿಗೂ ಹಾಗೂ ಮಕ್ಕಳಿಗೂ ಕೂಡ ಧನ್ಯವಾದ.
ಇಂದು ಮಹಾನ್ ಕಿಡ್ಸ್ ಶಾಲೆಯಲ್ಲಿ ಈ ಮಹಾನ್ ಕಿಡ್ ಟಾಕ್ ಅನ್ನೋ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಇದು ಪ್ರತಿ ಶನಿವಾರ ನಡೀತಾ ಇದೆ. ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳೋ ಮುಖ್ಯ ಉದ್ದೇಶ ಅಂದ್ರೆ ಮಕ್ಕಳಲ್ಲಿ ಇತ್ತೀಚೆಗೆ ಸ್ವಲ್ಪ ಮಕ್ಕಳು ಎಲ್ಲರೂ ಅರ್ಶನ ಕೇವಲ ಮೊಬೈಲ್ ಹಾಗೂ ಟಿವಿ, ಹೋಮ್ವರ್ಕ್ ಇಂಥ ಕಾರ್ಯಕ್ರಮಗಳನ್ನ ನಾವು ಈಗ ಅವ್ರಿಗೆ ಒಂದು ಟಾಪಿಕ್ ಕೊಟ್ಟ ನನ್ಗದು ಸೂಟ್ ಆಗುತ್ತಾ ಇಲ್ಲ ಮೇಲೆ ಬೇರೆ. ಸೊ ಅವರನ್ನ ತುಂಬಾ ಚೆನ್ನಾಗಿ ಎಂಗೇಜ್ ಇಡಲು ಈ ರೀತಿ ಕಾರ್ಯಕ್ರಮದ ಮೇಲೆ ಮಾತಾಡಲು ಮೊಬೈಲ್ ಬರೀ ಅವರೊಂದಿಗೆ ಕೂಡ ಚೆನ್ನಾಗಿ ತಂಪು ಹೋಗುತ್ತೆ. ಕಾನ್ಫಿಡೆನ್ಸ್ ಹೆಚ್ಚಾಡೋದ್ರಿಂದ ನನ್ಗೆಲ್ಲರೊಂದಿಗೆ ಉತ್ಸಾಹದಿಂದ ಅವರು ಎಲ್ಲ ಕಾರ್ಯಕ್ರಮಗಳಲ್ಲಿ ಮಕ್ಕಳು ಭಾಗವಹಿಸುತ್ತಿರುವಾಗ ತುಂಬು ಹೃದಯದಿಂದ ಅವರಿಗೆ ಸಹಕರಿಸಿ ಅವರಿಗೆ ಆ ಟಾಪಿಕ್ ಬಗ್ಗೆ ನಿಧ- ನಿಧಾನವಾಗಿ ತಿಳಿಸ್ಕೊ ಅಂದ್ರೆ ಓ ನಾನು ಇದನ್ನ ಮಾತಾಡ್ದೆ, ಓಕೆ ನಾನು ಹಿಂಗೆ ಇರ್ಬೇಕು ಹಾಗೂ ಅವ್ರ ಏಜ್ ವೈಸ್ ನಾವು ಟಾಪಿಕ್ ಕೊಡ್ತಾ ಬರ್ತಾ.
ಆಗಲೇ ಪ್ರತಿಯೊಂದರಲ್ಲಿ ಅವರು ಟಾಕಿಂಗ್ ಇದು ಬಂದರೆ ಅವರು ಒಳ್ಳೆಯ ಒಂದು ಭಯ ಇಲ್ಲಾರದೆ ಪ್ರತಿಯೊಂದು ಕೆಲಸ ಮಾಡ್ಬೋದು. ಒಳ್ಳೆಯ ಒಂದು ಪ್ರೋಗ್ರಾಮ್ ಇಟ್ಟಿದ್ದಾರೆ. ಎಲ್ಲ ಪ್ರಿನ್ಸಿಪಲ್ ಸಾರಿಗೆ ಮತ್ತು ಎಲ್ಲ ಸಿಬ್ಬಂದಿಗಳಿಗೆ ಧನ್ಯವಾದಗಳು.
ಪ್ರಿನ್ಸಿಪಾಲ್ ಮತ್ತು ಸಿಬ್ಬಂದಿಯವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಈ ತರ ಯಾವುದೋ ಸ್ಕೂಲಲ್ಲಿ ಮಾಡಿಲ್ಲ. ಇದೇ ನಮ್ಮ ಫಸ್ಟ್ ಗಂಗಾವತಿ ಅನ್ಬೋದು ಮತ್ತು ಕರ್ನಾಟಕದಲ್ಲೇ ಫಸ್ಟ್ ಅನ್ಬೋದು. ಯಾಕಂದ್ರೆ ಸಣ್ಣ ಹುಡುಗರು ಮಾತಾಡೋದೇ ಹೆಚ್ಚು. ಆದ್ರೆ ಸ್ಟೇಜ್ ಮೇಲೆ ಬಂದು ಅವ್ರ ಅಭಿಪ್ರಾಯ ಅದ್ರ ಬಗ್ಗೆ ತಿಳುವಳಿಕೆ ಹೇಳೋದು, ಅದು ಇಂಗ್ಲೀಷ್ನಲ್ಲಿ ಸ್ಪೀಚ್ ಮಾಡೋದು ಎವ್ರಿ ಒನ್ ಅನ್ಸ್ತದೆ, ಬೆಸ್ಟ್ ಅನ್ಸ್ತದೆ. ಇದೇ ತರ ಹೊಸ ಹೊಸ ಏನಿದೆ ಪ್ರೋಗ್ರಾಮ್ ಎಲ್ಲವೂ ಚೆನ್ನಾಗಿ ಒಂದೊಂದೇ ಒಂದೊಂದೇ ಪ್ರತಿ ವರ್ಷ ಮಾಡ್ತಾ ಹೋದರೆ ಎಲ್ಲರಿಗೆ ಅನುಕೂಲ ಆಗ್ತದೆ. ಇದರಿಂದ ಬೇರೆ ಸ್ಕೂಲಲ್ಲೂ ಕಲಿತಾರೆ, ಏನಪ್ಪ ಈ ಸ್ಕೂಲಲ್ಲಿ ಈ ತರ ಮಾಡಿದ್ದಾರೆ, ಈ ಸಾರಿ ಈ ತರ ಹೊಸದಾಗಿ ಹಾಕಿದ್ದಾರೆ ಪ್ರೋಗ್ರಾಮು, ಏನ್ ಮಾಡ್ಬೇಕು ಏನಿಲ್ಲ. ಆಮೇಲೆ ಎಷ್ಟೋ ಹುಡುಗರು ಓದಲ್ಲಿ ಹುಷಾರಿರ್ತಾರ, ಅದು ಇಂಥದ್ರಲ್ಲಿ ಇರಲ್ಲ, ಓದಲ್ಲಿ ಜೀರೋ ತಗೊಂಡಿರ್ತಾರೆ, ಬಾ ಮಾತಾಡಲ್ಲಿ ಫಸ್ಟ್ ಇರ್ತಾರೆ. ಅಂತರಿಗೆ.
ನೇತ್ರ ಸರ್ಗೆ ತುಂಬಾ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ಬೇಕಾಗಿದೆ. ಕಾರಣ ಯಾಕಂದ್ರೆ ಈ ಸ್ಕೂಲ್ನಲ್ಲಿ ಟೀಚರ್ಸ್ ಆಗಿರ್ಬೋದು, ಸರ್ಸ್ ಆಗಿರ್ಬೋದು, ಮಕ್ಕಳಿಗೆ ಏನೇನು ತರಬೇತಿಗಳು ಕೊಡ್ಬೇಕು, ನಾವ್ ಏನ್ ಅನ್ಕೊಂಡು ಇಲ್ಲಿ ಅಡ್ಮಿಷನ್ ಮಾಡಿಸಿದೀವಿ, ಅದಕ್ಕೆ ವಿಶೇಷವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದೀನಿ. ಇವತ್ತಿನ ದಿನ ಟಾಕ್ಸ್ ಅಂತ ಹೇಳಿ ಕೊಟ್ಟಿದ್ರು. ಈಗ ಎಲ್ಲರೂ ಇಲ್ಲ ಅಂತ ಹೇಳಲ್ಲ, ಆದ್ರೆ ಸ್ಟೇಜ್ ಮೇಲೆ ಹತ್ತಿ ಮಾತಾಡೋದಿಲ್ಲ, ಅದು ಧೈರ್ಯ. ಸಹ ಕ್ಲಾಸ್ ಅವರಿಗೆ ಎಲ್ಲ ಹುಡುಗ ಮಹಾನ್ ಸ್ಕೂಲ್ ಅವರಿಗೆ ವಿಶೇಷ ಧನ್ಯವಾದಗಳು. ಇದಕ್ಕೆ ಆಗಿರ್ಬೋದು, ಹುಡುಗರಿಗೆ ಆಗಿರ್ಬೋದು, ಕೆಲವೊಂದು ಸಂದರ್ಭದೊಳಗ ನಾವು ಮಹಾನ್ ಕಿಡ್ ಸ್ಕೂಲ್ ಅಂತ ಹೇಳಿ ನಾವು ಬೇಜಾರ್ನು ಪಟ್ಟಿವಿ. ಅವ್ರು ನಾವು ಗುಡಿಗೆ ಹೋಗ್ಬೇಕು, ಎಂಟು ಗಂಟೆಗೆ ಬಾ ಅಂದ್ರಲ್ಲ ಅಂತೇಳಿ. ಆದ್ರೆ ಇಲ್ಲಿ ಬಂದು ನೋಡಿದ ಮೇಲೆ ನಾವ ಗುಡಿ ಅನ್ಕೊಂಡಿವಿ. ಇಂಥ ಒಂದು ಯಾವುದೇ ಸ್ಕೂಲ್ನೊಳಗ, ಎಲ್ಲಾ ಸ್ಕೂಲ್ನೊಳಗ ತರಬೇತಿ ಇದೆ, ಆದ್ರೆ ಈ ಸ್ಕೂಲ್ನಲ್ಲಿ ತರಬೇತಿ ಆಗಿರ್ಬೋದು, ಅವ್ರ ಫಿಸಿಕಲಿ ತರಬೇತಿ ಆಗಿರ್ಬೋದು, ಅವ್ರಿಗೆ ಪೇರ್ ಕೊಟ್ಟಿದ್ರು ಕೆಲ ಪೇರೆಂಟ್ ಅಂತೇಳಿ. ಇಂಥ ತರಬೇತಿಗಳು ಹೆಚ್ಚಿನ ಹೆಚ್ಚಿನ ಮಟ್ಟ ಕೊಡ್ತಾ ಇದಾರೆ ಪ್ರತಿ ವರ್ಷ. ಹೋದ ವರ್ಷ ನೋಡಿದ್ರೆ ಈ ವರ್ಷ, ಈ ವರ್ಷ ನೋಡಿದ್ರೆ ಮುಂದಿನ ವರ್ಷ ಹೇಳ್ತಾ ಈ ಕಾರ್ಯಕ್ರಮ.